ದಿಗ್ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಅಂತ. ಈ ಎಲ್ಲ ಬಲಗಳಿಗಿಂತಲೂ ಮಿಗಿಲಾದ ಬಲ ಯಾವುದಂದ್ರೆ ಬ್ರಹ್ಮತೇಜದ ಬಲ. ಯಾವ ವ್ಯಕ್ತಿ ಅನುಷ್ಠಾನವನ್ನು ಮಾಡ್ತಾನೆ, ತಪಸ್ಸನ್ನು ಆಚರಣೆ ಮಾಡ್ತಾನೆ, ಅಂಥ ವ್ಯಕ್ತಿಗೆ ಈ ಒಂದು ಬ್ರಹ್ಮತೇಜ ಅನ್ನುವಂಥದ್ದು ಬರ್ತದೆ. ಅದರ ಅರ್ಥ ಏನು? ಆ ವ್ಯಕ್ತಿಯಲ್ಲಿ ಒಂದು ಅದ್ಭುತವಾಗಿರುವಂಥ ಶಕ್ತಿ ಸಂಚಯನಗೊಳ್ತದೆ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಇದು ಸ್ವಾಮಿಗಳಾದವರಿಗೆ ಮುಖ್ಯವಾಗಿ ಬೇಕು. ಸ್ವಾಮಿಗಳಾದವರು ಒಂದು ಸಮಾಜ ಸೇವೆಯನ್ನ ಪರಿಣಾಮಕಾರಿಯಾಗಿ ಮಾಡಬೇಕಾಗಿತ್ತು ಅಂದ್ರೆ ಅವರಲ್ಲಿ ಆತ್ಮಬಲ ಇರಬೇಕಾಗಿರುವಂಥದ್ದು ಬಹಳ ಮುಖ್ಯ. ಆತ್ಮಬಲ ಇರಲಾರ್ದನೆ ನಾವು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ತಂದೆ ಬಸವಣ್ಣನೇ ಪರಮ ಬಂಧು ಎನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಸ್ಮರಿಸಿಕೊಂಡು ಅವರ ಪರಂಪರೆಯ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನ ಸ್ಮರಿಸಿಕೊಂಡು ನಮ್ಮ ಶಿರೋಳ ಗ್ರಾಮದ ತೋಂಟದ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯರಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳವರಲ್ಲಿ, ಶಿರೋಳದ ಎಚ್ಚರೇಶ್ವರ ಶ್ರೀಗಳವರಲ್ಲಿ, ಮಂಜುನಾಥ ದೇವರಲ್ಲಿ, ದೇವರ ಶೀಗೆಹಳ್ಳಿ ಶ್ರೀಗಳಲ್ಲಿ, ಅಕ್ಕ ಮಹಾದೇವಿ ಮಾತಾಜಿಯವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಪರಮ ಪೂಜ್ಯರಾದ ಶಾಂತಲಿಂಗ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಈ ಗ್ರಾಮದ ಹಿರೇಮಠದ ಅಪ್ಪಯ್ಯನವರವರೇ, ಹಾಗೆ ಪ್ರೊಫೆಸರ್ ಹರ್ಲಾಪುರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಶಿರೋಳ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರುವಂತಹ ಸಮಸ್ತ ಸದ್ಭಕ್ತ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮದಲ್ಲಿ ಬಹಳ ಹೊತ್ತಿನಿಂದ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಕಾರ್ಯಕ್ರಮದ ವೇದಿಕೆಯಲ್ಲಿ ಅನೇಕ ಜನ ಪೂಜ್ಯರು ತಮ್ಮ ಆಶೀರ್ವಚನ ರೂಪದ ಸಂದೇಶವನ್ನು ನೀಡಿದ್ದಾರೆ. ಪ್ರಾಧ್ಯಾಪಕರಾಗಿರುವಂಥ ಹರ್ಲಾಪುರ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು, ಪರಮ ಪೂಜ್ಯರ ಜೀವನ ಸಾಧನೆಗಳನ್ನು ಕುರಿತು ಅನೇಕ ವಿಚಾರಗಳನ್ನು ತಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಇನ್ನೂ ಅನೇಕ ಕಾರ್ಯಕ್ರಮಗಳದಾವ. ಅನೇಕ ಕಾರ್ಯಕ್ರಮಗಳು ಏನು ಅಂದ್ರೆ ಅನೇಕ ಭಕ್ತರು ಬಂದಿದ್ದಾರೆ.
ಬೇರೆ ಬೇರೆ ಗ್ರಾಮಗಳಿಂದ ಭಕ್ತರು ಆಗಮಿಸಿ ಪರಮ ಪೂಜ್ಯ ಶಾಂತಲಿಂಗ ಮಹಾಸ್ವಾಮಿಗಳವರನ್ನ ಆದರಿಸಿ ಆಶೀರ್ವಾದ ಪಡಿಬೇಕು ಅನ್ನುವಂಥ ಒಂದು ಇಚ್ಛೆಯಿಂದ ಅನೇಕ ಜನ ಭಕ್ತರು ಬಂದಿದ್ದಾರೆ. ಅದರ ಜೊತೆಗೆ ಇವರ ಅನುಷ್ಠಾನದ ಸಂದರ್ಭದಲ್ಲಿ ಶಿರೋಳ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಅನೇಕ ಭಜನಾ ಮಂಡಳಿಯವರು ಅಹೋರಾತ್ರಿ ಭಜನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅಂಥ ಭಜನಾ ಮಂಡಳಿಗಳಿಗೆ ಆಶೀರ್ವಾದ ನೀಡುವಂಥದ್ದು ಕೂಡ ಒಂದು ಕಾರ್ಯಕ್ರಮ. ಹಾಗಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳಿರೋದ್ರಿಂದ ಈ ಮೊದಲಿಗೆ ಈ ಭಾಷಣ ಮಾಡೋರ್ದು ಮುಗಿಸ್ಬಿಡೋಣ ಅಂತ ಹೇಳಿ ಈಗ ಆಶೀರ್ವಚನ ಕೊಟ್ಟಾರೆ. ಈಗಾಗಲೇ ಪೂಜ್ಯರಾಗಿರುವಂತಹ ಶಾಂತಲಿಂಗ ಮಹಾಸ್ವಾಮಿಗಳವರು ಅನೇಕ ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಕಳೆದ 15 ವರ್ಷಗಳಿಂದ ಪೂಜ್ಯರಾದ ಶಾಂತಲಿಂಗ ಮಹಾಸ್ವಾಮಿಗಳವರು ಒಂದೊಂದು ಸ್ಥಾನದಲ್ಲಿ ಅನುಷ್ಠಾನವನ್ನು ಮಾಡಿಕೊಂಡು ಬಂದಿದ್ದಾರೆ. ಅದು ಕಗ್ಗೆರೆ ಇರಬಹುದು, ಯಡಿಯೂರು ಇರಬಹುದು, ಬೈರ್ನಟ್ಟಿ ಇರಬಹುದು, ಶಿರೋಳ ಇರಬಹುದು, ಇಂಥ ಅನೇಕ ಸ್ಥಳಗಳಲ್ಲಿ ತಮ್ಮ ಅನುಷ್ಠಾನವನ್ನು ಕಳೆದ 15 ವರ್ಷಗಳಿಂದ ಅವರು ಮುಂದುವರಿಸಿಕೊಂಡು ಬಂದಿರುವಂತಹದ್ದು. ಅನುಷ್ಠಾನ ಏನ್ ಮಾಡ್ತದಂದ್ರೆ ಮನುಷ್ಯನಿಗೆ ಆತ್ಮಬಲವನ್ನು ತಂದು ಕೊಡ್ತದೆ. ಅನುಷ್ಠಾನ ಮಾಡುವಂಥ ವ್ಯಕ್ತಿಗಳಲ್ಲಿ ಬ್ರಹ್ಮತೇಜ ಹೆಚ್ಚಾಗ್ತದೆ. ಯಾಕಂದ್ರೆ ಬ್ರಹ್ಮತೇಜ ಅನ್ನುವಂಥದ್ದು ಅದು ಎಲ್ಲಕ್ಕಿಂತಲೂ ಮಿಗಿಲಾಗಿರುವಂಥದ್ದು ಅನ್ನೋದನ್ನ ನಾವು ಕೇಳೀವಿ. ದಿಗ್ದಿಗ್ ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಅಂತ. ಯಾರಲ್ಲಿ ಅನುಷ್ಠಾನದಿಂದ ಬ್ರಹ್ಮತೇಜ ಬರ್ತದೆ ಅವರಲ್ಲಿ ಶಕ್ತಿ ಇಮ್ಮಡಿಗೊಳ್ತದೆ. ಅದು ಬಲಕ್ಕಿಂತಲೂ ಬಲ. ದಿಗ್ದಿಗ್ ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಅಂತ. ಈ ಎಲ್ಲ ಬಲಗಳಿಗಿಂತಲೂ ಮಿಗಿಲಾದ ಬಲ ಯಾವುದಂದ್ರೆ ಬ್ರಹ್ಮತೇಜದ ಬಲ. ಯಾವ ವ್ಯಕ್ತಿ ಅನುಷ್ಠಾನವನ್ನು ಮಾಡ್ತಾನೆ, ತಪಸ್ಸನ್ನು ಆಚರಣೆ ಮಾಡ್ತಾನೆ, ಅಂಥ ವ್ಯಕ್ತಿಗೆ ಈ ಒಂದು ಬ್ರಹ್ಮತೇಜ ಅನ್ನುವಂಥದ್ದು ಬರ್ತದೆ. ಅದರ ಅರ್ಥ ಏನು? ಆ ವ್ಯಕ್ತಿಯಲ್ಲಿ ಒಂದು ಅದ್ಭುತವಾಗಿರುವಂಥ ಶಕ್ತಿ ಸಂಚಯನಗೊಳ್ತದೆ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಇದು ಸ್ವಾಮಿಗಳಾದವರಿಗೆ ಮುಖ್ಯವಾಗಿ ಬೇಕು. ಸ್ವಾಮಿಗಳಾದವರು ಒಂದು ಸಮಾಜ ಸೇವೆಯನ್ನ ಪರಿಣಾಮಕಾರಿಯಾಗಿ ಮಾಡಬೇಕಾಗಿತ್ತು ಅಂದ್ರೆ ಅವರಲ್ಲಿ ಆತ್ಮಬಲ ಇರಬೇಕಾಗಿರುವಂಥದ್ದು ಬಹಳ ಮುಖ್ಯ. ಆತ್ಮಬಲ ಇರಲಾರ್ದನೆ ನಾವು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಯಾವಾಗಲೂ ಮನುಷ್ಯ ಆತ್ಮಬಲವನ್ನ ಪಡೆದುಕೊಳ್ಳೋದಕ್ಕೆ ನಿರಂತರವಾಗಿ ಶ್ರಮಿಸಬೇಕಾಗ್ತದೆ. ಮನುಷ್ಯನ ಮೂಲ ಉದ್ದೇಶ ಏನು ಅಂದ್ರೆ ಈ ಒಂದು ಆತ್ಮಬಲವನ್ನು ಪಡೆದುಕೊಳ್ಳುವಂತಹದ್ದು, ಅದರ ಜೊತೆಗೆ ಸಮಾಜ ಸೇವೆಯನ್ನ ಮಾಡುವಂತಹದ್ದು. ಬಸವಣ್ಣವ್ರು ನೋಡ್ರಿ, ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಳ್ತಾರಂದ್ರ, ಅಯ್ಯ ಎನ್ನ ದುರ್ವ್ಯಸನಿ ದುರಾಚಾರಿ ಎಂದೆನಿಸಿದರಯ್ಯ, ಎನ್ನ ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ ಅಂತಾರ. ಇದರೊಳಗೆ ಈ ಎರಡೂ ಮುಖ್ಯವಾಗಿರುವಂತಹ ಮಾತುಗಳದಾವ. ನಾನು ದುರ್ವ್ಯಸನಿ ಆಗಬಾರದು, ದುರಾಚಾರಿ ಆಗಬಾರದು. ನನ್ನಲ್ಲಿ ವ್ಯಸನ ಇದ್ರೆ ಎಂಥ ವ್ಯಸನ ಇರಬೇಕು ಅಂದ್ರೆ ಲಿಂಗ ವ್ಯಸನ ಇರಬೇಕು. ಲಿಂಗವನ್ನ ನಂಬಿಕೊಂಡು ಲಿಂಗವನ್ನ ಆರಾಧಿಸುವಂತ ಒಂದು ವ್ಯಸನ ನನ್ನಲ್ಲಿರಬೇಕು. ಅದರ ಜೊತೆಗೆ ಜಂಗಮ ಪ್ರೇಮ ಇರಬೇಕು. ಜಂಗಮ ಅಂದ್ರೇನು? ವಿಶಾಲವಾಗಿರುವಂತಹ ಅರ್ಥದಲ್ಲಿ ಸಮಾಜ, ಸಮಾಜದ ಪ್ರೇಮ ಇರಬೇಕು. ಇದರ ಅರ್ಥ ಸಾಮಾಜಿಕ ಸೇವೆಯನ್ನು ಮಾಡುವಂತ ಇಚ್ಛೆ ನನ್ನಲ್ಲಿ ಇರಬೇಕು ಅಂತೇಳಿ ಬಸವಣ್ಣನವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಜಂಗಮ ಪ್ರೇಮ ಅಂದ್ರೆ ಆತ್ಮಬಲವನ್ನು ಹೆಚ್ಚಿಸಿಕೊಂಡಿರುವಂತಹ ವ್ಯಕ್ತಿ ಸಮಾಜ ಸೇವೆಯನ್ನ ಮಾಡುವಂತಹದ್ದು. ನಮ್ಮ ಬಸವಾದಿ ಶಿವಶರಣರ ಆಸೆ ಏನು ಅಂದ್ರೆ ಮನುಷ್ಯ ಆತ್ಮ ಕಲ್ಯಾಣವನ್ನು ಸಾಧಿಸಬೇಕು, ಅದರ ಜೊತೆಗೆ ಸಮಾಜ ಕಲ್ಯಾಣವನ್ನು ಕೂಡ ಸಾಧಿಸಬೇಕು. ಇದು ಬಹಳ ಮುಖ್ಯವಾಗಿರುವಂತಹದ್ದು. ಪ್ರತಿಯೊಬ್ಬ ವ್ಯಕ್ತಿಯ ಮೂಲ ಉದ್ದೇಶ, ಗುರಿ ಏನು ಅಂದ್ರೆ ಆತ್ಮ ಕಲ್ಯಾಣವನ್ನು ಸಾಧಿಸೋದು. ಪ್ರತಿಯೊಬ್ಬ ವ್ಯಕ್ತಿಯ ಅತ್ಯಂತ ಮುಖ್ಯವಾಗಿರುವಂತಹ ಕರ್ತವ್ಯ ಏನು ಅಂದ್ರೆ ಸಮಾಜ ಕಲ್ಯಾಣವನ್ನು ಸಾಧಿಸುವಂತಹದ್ದು. ಒಂದು ಆತ್ಮ ಕಲ್ಯಾಣ, ಇನ್ನೊಂದು ಸಮಾಜ ಕಲ್ಯಾಣ. ಪರಮ ಪೂಜ್ಯರಾಗಿರುವಂತಹ ಶಾಂತಲಿಂಗ ಸ್ವಾಮಿಗಳವರು ಇವತ್ತು ಒಂದು ತಿಂಗಳ ಮೌನಾನುಷ್ಠಾನವನ್ನ ಕೈಗೊಳ್ಳೋದ್ರ ಮೂಲಕ ಅಂತ ಒಂದು ಆತ್ಮಶಕ್ತಿಯನ್ನ, ಆತ್ಮಬಲವನ್ನು ಹೆಚ್ಚಿಸಿಕೊಂಡು ಇವತ್ತು ಆತ್ಮ ಕಲ್ಯಾಣವನ್ನ ಸಾಧಿಸಿದ್ದಾರೆ. ಕಳೆದ 15 ವರ್ಷಗಳಿಂದ ಅವರು ಪ್ರತಿ ವರ್ಷ ಅನುಷ್ಠಾನವನ್ನು ಮಾಡ್ತಾ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳುವಂತ, ಆತ್ಮಬಲವನ್ನ ಹೆಚ್ಚಿಸಿಕೊಳ್ಳುವಂತ ಒಂದು ಕಾರ್ಯವನ್ನ ಮಾಡಿಕೊಂಡೇ ಬಂದಿದ್ದಾರೆ. ಇನ್ನು ಮುಂದೆ 11 ತಿಂಗಳು ಸಮಾಜ ಸೇವೆ ಮಾಡೋದು. ನೀವು ಇಡೀ ರಾತ್ರಿ ಎಲ್ಲ ನಿಮ್ಮ ಮೊಬೈಲ್ ಚಾರ್ಜಿಗೆ ಇಡ್ತೀರಿ, ಮೊಬೈಲ್ ಚಾರ್ಜ್ ಮೇಲೆ ಇಡೀ ದಿನ ಎಲ್ಲ ಮಾತಾಡ್ತೀರಿ. ಹಂಗೆ ಒಂದು ತಿಂಗಳು ಅವರು ಅನುಷ್ಠಾನವನ್ನು ಮಾಡೋದು, ಆತ್ಮಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದು, ಮುಂದೆ 11 ತಿಂಗಳು ಆ ಆತ್ಮಶಕ್ತಿ ಬಲದಿಂದ ಸಮಾಜ ಸೇವೆಯನ್ನು ಮಾಡೋದು. ಇದು ಸ್ವಾಮಿಗಳಾದವರ ಅತ್ಯಂತ ಪ್ರಮುಖವಾಗಿರುವಂತಹ ಕರ್ತವ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು. ಸ್ವಾಮಿಗಳಂದ್ರೆ ಏನು ಬಹಳ ದೊಡ್ಡ ಮಠದ ಮಾಲಕರಲ್ಲ ಅವರು. ಸ್ವಾಮಿಗಳಂದ್ರೆ ಸಮಾಜದ ಸೇವಕರು. ಇದು ಬಹಳ ಸ್ಪಷ್ಟವಾಗಿ ನಾವೆಲ್ಲ ಅರ್ಥೈಸ್ಕೊಳ್ಬೇಕಾಗಿರುವಂತಹದ್ದು. ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಏನ್ ಹೇಳ್ತಿದ್ರು ಅಂದ್ರೆ, ಸ್ವಾಮಿ ಅನ್ನುವಂಥ ಶಬ್ದಕ್ಕೆ ನೀವು ಶಬ್ದಕೋಶದೊಳಗೆ ನೋಡಿದ್ರೆ ಒಡೆಯ, ಮಾಲೀಕ ಅಂತ ಅರ್ಥ ಸಿಗ್ತದೆ ನಿಮಗೆ. ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳವರ ಪರಿಭಾಷೆಯಲ್ಲಿ ಸ್ವಾಮಿ ಅಂದ್ರೆ ಈ ಸಮಾಜದ ನಿಷ್ಠಾವಂತ ಸೇವಕ ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಸ್ವಾಮಿಗಳಾದವರು ಸಮಾಜದ ಸೇವೆಯನ್ನು ಮಾಡಬೇಕು. ಯಾಕಂದ್ರೆ ಸಮಾಜ ಅವರಿಗೆ ಆಶ್ರಯ ಕೊಟ್ಟಿರ್ತದೆ.
ಸ್ವಾಮಿಗಳಾದವರಿಗೆ ಪ್ರಾಣ ಸ್ವರೂಪ ಅಂದ್ರೆ ಸಮಾಜ. ತಮಗೆ ಪ್ರಾಣ ಕೊಟ್ಟಿರುವಂತ, ಜೀವವನ್ನು ಕೊಟ್ಟಿರುವಂತ ಸಮಾಜದ ಸೇವೆಯನ್ನು ಮಾಡುವಂತಹದ್ದು ಸ್ವಾಮಿಗಳಾದವರ ಪ್ರಮುಖವಾಗಿರುವಂತಹ ಕರ್ತವ್ಯ. ಸ್ವಾಮಿ ಮತ್ತು ಸಮಾಜದ ಸಂಬಂಧ ಹೇಗೂ ಅಂದ್ರೆ ಮೀನು ಮತ್ತು ನೀರಿನ ಸಂಬಂಧ ಇದ್ದಂಗೆ. ಮೀನು ಎಲ್ಲಿರ್ತದೆ? ನೀರಿನಲ್ಲಿರ್ತದೆ. ನೀರಿನಲ್ಲಿದ್ರನ ಮೀನು ಬದುಕಿರ್ತದ. ಆ ಮೀನನ್ನು ನೀರಿನಿಂದ ಹೊರಗೆ ತೆಗೆದ್ರೆ ಮೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಂಗ ಸ್ವಾಮಿಗಳು ಎಲ್ಲಿರ್ತಾರ? ಸಮಾಜದಲ್ಲಿರ್ತಾರ. ಸಮಾಜದಿಂದ ಸ್ವಾಮಿಗಳನ್ನ ಬೇರ್ಪಡಿಸಿದರೆ ಸ್ವಾಮಿಗಳಿಗೆ ಅಸ್ತಿತ್ವ ಇಲ್ಲ. ಮೀನು ನೀರಿನಲ್ಲಿರ್ತದ. ನೀರು ಏನ್ ಮಾಡ್ತದ? ಅದಕ್ಕೆ ಜೀವವನ್ನು ಕೊಡ್ತದ, ಪ್ರಾಣವನ್ನು ಕೊಡ್ತದ. ಮೀನಿನ ಪ್ರಾಣಕ್ಕೆ ಆಧಾರ ಯಾವುದು ಅಂದ್ರೆ ನೀರು. ಹೌದು, ನನಗೆ ಪ್ರಾಣಕ್ಕೆ ಆಧಾರವಾಗಿರುವಂತ ಈ ನೀರಿನ ಸೇವೆಯನ್ನು ಮಾಡಬೇಕಂತ ಹೇಳಿ ಮೀನು ಏನ್ ಮಾಡ್ತದೆ? ಆ ನೀರಿನಲ್ಲೆಲ್ಲ ಸುತ್ತಾಡಿ ಅಲ್ಲಿರುವಂತಹ ಕಲ್ಮಶವನ್ನೆಲ್ಲ ತಿಂದು ಹಾಕಿ ಆ ನೀರನ್ನ ಪರಿಶುದ್ಧವಾಗಿರುವಂತೆ ನೋಡ್ಕೊಳ್ತದೆ. ಹಾಗೆ ಸಮಾಜದಲ್ಲಿರುವಂತಹ ಜನ ಸ್ವಾಮಿಗಳಿಗೆ ಪ್ರಾಣ ಸ್ವರೂಪ ಆಗಿರುವುದರಿಂದ ಅದಕ್ಕೆ ಪ್ರತಿಯಾಗಿ ಸ್ವಾಮಿಗಳಾದವರು ಸಮಾಜದ ಸೇವೆಯನ್ನು ಮಾಡಬೇಕು. ಹೆಂಗೆ ಮಾಡಬೇಕು? ಮೀನು ಹೆಂಗ ನೀರಿನಲ್ಲಿರುವಂತ ಎಲ್ಲಾ ಕಲ್ಮಶವನ್ನ ತೊಡೆದು ಹಾಕಿ ಆ ನೀರನ್ನ ಪರಿಶುದ್ಧವಾಗಿ ಮಾಡ್ತದಲ್ಲ, ಹಾಗೆ ಸ್ವಾಮಿಗಳಾದವರು ಸಮಾಜದಲ್ಲಿರುವಂತ ಜನರ ಅಜ್ಞಾನವನ್ನು ದೂರ ಮಾಡಬೇಕು, ಅವರಲ್ಲಿರುವಂತ ಅಂಧಶ್ರದ್ಧೆಗಳನ್ನು ದೂರ ಮಾಡಬೇಕು, ಅವರಲ್ಲಿರುವಂತಹ ಮೂಢನಂಬಿಕೆಗಳನ್ನು ದೂರ ಮಾಡಬೇಕು, ಜನರ ದುರ್ವ್ಯಸನಗಳನ್ನು ದೂರ ಮಾಡಬೇಕು, ದುಶ್ಚಟಗಳನ್ನು ದೂರ ಮಾಡಬೇಕು, ದುರಾಚಾರಗಳನ್ನು ದೂರ ಮಾಡಬೇಕು. ಒಂದು ಸರ್ವಾಂಗ ಸುಂದರವಾಗಿರುವಂಥ ಪರಿಶುದ್ಧವಾಗಿರುವಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ಒಂದು ಕೆಲಸವನ್ನ ಸ್ವಾಮಿಗಳಾದವರು ಮಾಡಬೇಕು. ಈ ರೀತಿ ಸ್ವಾಮಿಗಳಿಗೂ ಸಮಾಜಕ್ಕೂ ಅತ್ಯಂತ ಒಂದು ನಿಕಟವಾಗಿರುವಂಥ ಅವಿನಾಭಾವವಾಗಿರುವಂಥ ಸಂಬಂಧ ಇರುವುದರಿಂದ ಸ್ವಾಮಿಗಳಾದವರು ಸಮಾಜ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು. ಸಮಾಜ ಸೇವೆ ಮಾಡುವ ಮುನ್ನ ಆತ್ಮ ಕಲ್ಯಾಣವನ್ನು ಸಾಧಿಸಬೇಕು, ಆತ್ಮಶಕ್ತಿಯನ್ನು ಹೆಚ್ಚಿಸಿಕೊಳ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಪರಮ ಪೂಜ್ಯರಾಗಿರುವಂತಹ ಶಾಂತಲಿಂಗ ಮಹಾಸ್ವಾಮಿಗಳವರು ಒಂದು ತಿಂಗಳವರೆಗೆ ಯಾರ ಜೊತೆಗೂ ಮಾತಾಡಲಾರ್ದನೆ ಮೌನವಾಗಿದ್ದುಕೊಂಡು ಅವರು ಲಿಂಗಾನುಷ್ಠಾನವನ್ನು ಮಾಡಿರುವಂತಹದ್ದು, ಮನಸ್ಸಿನ ಏಕಾಗ್ರತೆಯನ್ನು ಸಾಧಿಸುವಂತಹದ್ದು. ಯಾವ ಮನುಷ್ಯ ಮನಸ್ಸಿನಲ್ಲಿ ಏಕಾಗ್ರತೆಯನ್ನು ಸಾಧಿಸ್ತಾನೆ, ಮನಸ್ಸಿನ ಚಾಂಚಲ್ಯವನ್ನು ನೀಗಿಕೊಳ್ತಾನೆ, ಆ ವ್ಯಕ್ತಿಗೆ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಬರ್ತದೆ. ಈಗ ಸಾಮಾನ್ಯವಾಗಿ ನಿಮಗೆ ಹೇಳಬೇಕಂದ್ರೆ ಬಿಸಿಲಿನಲ್ಲಿ ಒಂದು ಶಕ್ತಿ ಅದ. ಅದು ಎಂಥ ಶಕ್ತಿ ಅದ ಅಂದ್ರೆ ಸುಡುವಂತ ಶಕ್ತಿ ಅದ ಬಿಸಿಲಿನಲ್ಲಿ. ನೀವು ಹೀಗೆ ಬಿಸಿಲಿಗೆ ಕೈ ಇಟ್ಟರೆ ನಿಮಗೆ ಸುಡುವುದಿಲ್ಲ ಬಿಸಿಲು. ಅದ್ರ ಒಂದು ದುರ್ಬೀನ್ ಅಂತ ಇರ್ತದ. ಆ ದುರ್ಬೀನ್ ತಗೊಂಡು ನೀವು ಸೂರ್ಯನ ಕಿರಣಗಳನ್ನೆಲ್ಲ ಒಂದೇ ಕಿರಣವನ್ನಾಗಿ ಮಾಡಿಕೊಂಡು ಚರ್ಮದ ಮೇಲೆ ಬಿಟ್ರೆ ಆಗಿಂದಾಗನೇ ಸುಡ್ತದ, ಚುರುಕ್ ಅಂತದ, ಕೈ ಹಿಂದಕ್ಕೆ ತಕ್ಕಂತೆ. ಹಾಗೆ ಮನಸ್ಸು ಚಂಚಲವಾಗಿದ್ರೆ ಮನಸ್ಸಿನಲ್ಲಿ ಯಾವುದೇ ಶಕ್ತಿ ಇರೋದಿಲ್ಲ. ಆ ಚಂಚಲವಾಗಿರುವಂತಹ ಮನಸ್ಸನ್ನ ಏಕಾಗ್ರಗೊಳಿಸಿದ್ರೆ, ಮನಸ್ಸಿನಲ್ಲಿ ಏಕಾಗ್ರತೆ ಬಂದ್ರೆ ಮನಸ್ಸಿಗೆ ಒಂದು ಅದ್ಭುತವಾಗಿರುವಂತ ಶಕ್ತಿ ಬರ್ತದೆ. ಆ ಶಕ್ತಿ ಬಲದಿಂದ ನಾವು ಸಮಾಜದಲ್ಲಿ ಏನೆಲ್ಲವನ್ನ ಸಾಧಿಸಬಹುದು. ಆ ಒಂದು ಹಿನ್ನೆಲೆಯಲ್ಲಿ ಅಂಥ ಒಂದು ಮಾನಸಿಕವಾಗಿರುವಂಥ ಶಕ್ತಿಯನ್ನು ಪಡೆಯುವುದಕ್ಕಾಗಿಯೇ ಯೋಗಿಗಳಾದವರು ಇಂಥ ಒಂದು ಅನುಷ್ಠಾನ ತಪಸ್ಸಿನಲ್ಲಿ ತಮ್ಮ ಸಮಯವನ್ನ ವಿನಿಯೋಗ ಮಾಡೋದನ್ನು ನಾವೆಲ್ಲ ನೋಡ್ತೀವಿ. ಅದನ್ನು ಸಾಧಿಸ್ತಿದ್ರು ಅವರು. ಅನೇಕ ಸಂದರ್ಭಗಳಲ್ಲಿ ಉಪವಾಸ ಮಾಡ್ತಿದ್ರು, ಅನೇಕ ಸಂದರ್ಭಗಳಲ್ಲಿ ಮೌನ ಅನುಷ್ಠಾನಗಳನ್ನು ಮಾಡ್ತಿದ್ರು. ಮಾನಸಿಕವಾಗಿರುವಂತ ಏಕತೆಯನ್ನ ಮಹಾತ್ಮ ಗಾಂಧೀಜಿಯವರು ಕೂಡ ಸಾಧಿಸಿದ್ರು. ಒಮ್ಮೆ ಏನಾಗಿತ್ತು ಅಂದ್ರೆ, ಮಹಾತ್ಮ ಗಾಂಧೀಜಿಯವರು ಮದ್ರಾಸಿಗೆ ಹೋಗಿದ್ರು. ಅಲ್ಲಿರುವಂತಹ ವೈಸ್ರಾಯ್ ಬ್ರಿಟಿಷ್ ಅಧಿಕಾರಿಗೆ ಆರಾಮಿರ್ಲಿಲ್ಲ. ಅನೇಕ ದಿನಗಳಿಂದ ಆರಾಮಿರ್ಲಾರ್ದನ ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ರು. ಅವ್ರಿಗೆ ಬರೇ ಜ್ವರ ಬರ್ತಿತ್ತು, ಏನೇನೋ ಆರಾಮ ಇರಲಿಲ್ಲ. ಮಹಾತ್ಮ ಗಾಂಧೀಜಿಯವರು ಅವ್ರು ನೋಡ್ಬೇಕು, ಅವ್ರು ಮಾತಾಡಿಸ್ಬೇಕು ಅಂತ ಆಸ್ಪತ್ರೆಗೆ ಹೋದ್ರು. ಹೋಗಿ ಅಲ್ಲಿರುವಂತಹ ಆ ವೈಸ್ರಾಯರು ನೋಡಿದ್ರು. ಅವರ ಕೈಯನ್ನ ತಮ್ಮ ಕೈಯೊಳಗೆ ತಗೊಂಡು ಒಂದು 5 ಮಹಾತ್ಮ ಗಾಂಧೀಜಿಯವರು ಅಂತ ಒಂದು ಏಕಾಗ್ರತೆಯನ್ನು ಸಾಧಿಸಿದ್ರು. ಆ ಏಕಾಗ್ರತೆ ಬಲದಿಂದ ಬ್ರಿಟಿಷ್ ವೈಸ್ರಾಯ್ ಜ್ವರ ಕಡಿಮೆ ಆಗುವಂಗೆ ಮಾಡಿದರು. ಮನುಷ್ಯನಲ್ಲಿ ಮಾನಸಿಕವಾಗಿರುವಂತಹ ಏಕಾಗ್ರತೆ ಬಂದ್ಬಿಟ್ರೆ ಏನೆಲ್ಲವನ್ನ ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಆ ಒಂದು ಹಿನ್ನೆಲೆಯಲ್ಲಿ ಪೂಜ್ಯರಾಗಿರುವಂತಹ ನಮ್ಮ ಶಾಂತಲಿಂಗ ಮಹಾಸ್ವಾಮಿಗಳವರು ಈ ಮಠಕ್ಕೆ ಇದೇ ವರ್ಷ ಬಂದಾರು. ಇಲ್ಲಿರುವಂತಹ ಪೂಜ್ಯರಾಗಿರುವಂತಹ ಗುರುಬಸವ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ಮೇಲೆ ಶಿರೋಳದ ಎಲ್ಲಾ ಭಕ್ತರು ಇನ್ನು ನಮ್ಮ ಮಠಕ್ಕೆ ಏನ್ ಮಾಡಬೇಕು, ಪೂಜ್ಯರಾಗಿರುವಂತಹ ಬೈರ್ನಟ್ಟಿಯ ಶಾಂತಲಿಂಗ ಸ್ವಾಮಿಗಳವ್ರನ್ನೇ ನಮ್ಮ ಮಠದ ಉತ್ತರಾಧಿಕಾರಿಗಳನ್ನಾಗಿ ನೀವು ಮಾಡಬೇಕು ಅಂತೇಳಿ ಬಹಳ ಆಗ್ರಹಪೂರ್ವಕವಾಗಿ ಕೇಳ್ಕೊಂಡಾಗ ನಮಗೆ ಅತ್ಯಂತ ಆತ್ಮೀಯರಾಗಿರುವಂತಹ ಒಳ್ಳೆಯ ನಡೆ ನುಡಿಗಳನ್ನ ರೂಢಿಸಿಕೊಂಡಿರುವಂಥ, ನಾಡು ನುಡಿಗಾಗಿ ಶ್ರಮಿಸುತ್ತಿರುವಂಥ ಶಾಂತಲಿಂಗ ಸ್ವಾಮಿಗಳವರು ಈ ಒಂದು ಶಿರೋಳ ತೋಂಟದಾರ್ಯ ಶಾಖಾ ಮಠಕ್ಕೆ ಉತ್ತರಾಧಿಕಾರಿಗಳಾದ್ರೆ ಈ ಮಠ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಶಿರೋಳ ಮಠದ ಸಮಸ್ತ ಸದ್ಭಕ್ತರ ಆಶಯದ ಮೇರೆಗೆ ಇವತ್ತು ಅವರನ್ನ ಈ ಒಂದು ತೋಂಟದಾರ್ಯ ಮಠಕ್ಕೆ ನಾವು ಉತ್ತರಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಿದ್ದೇವೆ. ಈ ಒಂದು ಮಠಕ್ಕೆ ಬಂದ ವರ್ಷನ ಅವರು ಇದೇ ಮಠದಲ್ಲಿ ಒಂದು ಅನುಷ್ಠಾನವನ್ನು ಕೈಕೊಳ್ಳೋದ್ರ ಮೂಲಕ ಇವತ್ತು ಈ ಮಠದ ಅಭಿವೃದ್ಧಿಗಾಗಿ, ಈ ಮಠದ ಭಕ್ತರ ಕಲ್ಯಾಣಕ್ಕಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಇದು ನಮಗೆ ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯನ್ನು ಉಂಟು ಮಾಡುವಂತಹ ವಿಷಯ. ಈ ಮಠದ ಭಕ್ತರು ಕೂಡ ಪೂಜ್ಯರಾಗಿರುವಂತಹ ಶಾಂತಲಿಂಗ ಮಹಾಸ್ವಾಮಿಗಳವರ ಬಗ್ಗೆ ಅಪಾರವಾಗಿರುವಂತಹ ಗೌರವವನ್ನು ಹೊಂದಿರುವಂಥವ್ರು. ಪೂಜ್ಯ ಶಾಂತಲಿಂಗ ಸ್ವಾಮಿಗಳವರು ಕೇವಲ ಶಿರೋಳ ಮಠದ ಭಕ್ತರ ಪ್ರೀತಿ ಆದರಕ್ಕೆ ಅಷ್ಟೇ ಪಾತ್ರರಾಗಿಲ್ಲ, ಸುತ್ತಮುತ್ತಲಿನ ಅನೇಕ ಗ್ರಾಮಗಳ ಭಕ್ತರು, ಅದು ಬೈರ್ನಟ್ಟಿ ಇರ್ಬೋದು, ಗೋವನಕೊಪ್ಪ ಇರ್ಬೋದು, ಹೊಳೆಯಾಲೂರು ಇರ್ಬೋದು, ಹದ್ಲಿ ಇರ್ಬೋದು, ಇಂಥ ಅನೇಕ ಗ್ರಾಮಗಳ ಭಕ್ತರ ಪ್ರೀತಿ ಮತ್ತು ಆದರಕ್ಕನ್ನು ಕೂಡ ಪಾತ್ರರಾಗಿರುವಂಥವ್ರು. ನಿಜವಾಗಿ ಸ್ವಾಮಿಗಳಾದವರು ಈ ರೀತಿಯಲ್ಲಿ ಭಕ್ತರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ ಸಮಾಜ ಸೇವೆಯನ್ನು ಮಾಡ್ತಾ ಇರೋದಂತರೂ ಎಲ್ಲರಿಗೂ ಸಂತೋಷವನ್ನುಂಟು ಮಾಡುವಂಥ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿಶೇಷವಾಗಿ ನಾಡು ನುಡಿ ಬಗ್ಗೆ ಅಪಾರವಾಗಿರುವಂಥ ಕಾಳಜಿಯನ್ನು ಹೊಂದಿದಂಥವ್ರು ನಮ್ಮ ಶಾಂತಲಿಂಗ ಸ್ವಾಮಿಗಳು. ಈಗ ಒಂದು ತಿಂಗಳ ಅನುಷ್ಠಾನ ಮುಗೀತು, ಇನ್ನು ನಾಳೆಯಿಂದ ಚಾಲು ಅವರು ಕನ್ನಡ ನಾಡಿನ ಸೇವೆ, ಕನ್ನಡ ನೆಲದ ಸೇವೆ, ಕನ್ನಡ ಜಲದ ಸೇವೆ, ಕನ್ನಡ ಭಾಷೆಯ ಸೇವೆ, ಈ ರೀತಿಯಲ್ಲಿ ಕನ್ನಡದ ಸೇವೆಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವಂತಹ ಶಾಂತಲಿಂಗ ಸ್ವಾಮಿಗಳವರನ್ನ ಈ ಭಾಗದ ಜನ ಕನ್ನಡದ ಸ್ವಾಮಿಗಳಂತಾನೆ ಕರೀತಾರೆ. ನಾಡು ನುಡಿಯ ಬಗ್ಗೆ ಅಪಾರವಾಗಿರುವಂಥ ಒಂದು ಗೌರವವನ್ನು ಹೊಂದಿರುವಂಥ ಶಾಂತಲಿಂಗ ಸ್ವಾಮಿಗಳವರು ಆ ನಾಡು ನುಡಿ ಮತ್ತು ಸಂಸ್ಕೃತಿಗೆ ಧಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಧ್ವನಿಯನ್ನು ಎತ್ತಿ ಅದನ್ನ ರಕ್ಷಣೆ ಮಾಡುವಂಥ ಒಂದು ಕಾರ್ಯವನ್ನ ಬಹಳ ವ್ಯವಸ್ಥಿತವಾಗಿ ಮಾಡಿಕೊಂಡು ಬಂದಿರುವಂತಹದ್ದು. ಹಾಗಾಗಿ ನಮ್ಮ ಶಾಂತಲಿಂಗ ಸ್ವಾಮಿಗಳು ಕನ್ನಡದ ಸ್ವಾಮಿಗಳು. ಶಾಂತಲಿಂಗ ಸ್ವಾಮಿಗಳು ಯಾವ ಮಠದಾಗ ಇರ್ತಾರ ಆ ಮಠ ಕನ್ನಡದ ಮಠ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲ ತಿಳ್ಕೋಬೇಕು. ಅಂತ ಒಂದು ಕನ್ನಡ ಭಾಷೆ ಸಂಸ್ಕೃತಿಯನ್ನು ಗಟ್ಟಿಯಾಗಿ ಉಳಿಸುವಂತ ಒಂದು ಕಾರ್ಯವನ್ನ ಅವರು ತಮ್ಮ ಸ್ವಾಮಿತ್ವದ ಎಲ್ಲ ಸೇವಾ ಕಾರ್ಯಗಳ ಜೊತೆಗೆ ಮಾಡ್ತಾ ಇರೋದು ನಿಜಕ್ಕೂ ಬಹಳ ಸಂತೋಷದ ವಿಷಯ. ಅವರ ಈ ಒಂದು ಅನುಷ್ಠಾನ ಕಾರ್ಯ ಮಂಗಲ ಸಮಾರಂಭ ನಮ್ಮ ಶಿರೋಳ ಮಠದ ಭಕ್ತರನ್ನ ಎಷ್ಟು ಪ್ರಶಂಸೆ ಮಾಡಿದರೂ ಕೂಡ ಕಡಿಮೆ. ಒಂದು ತಿಂಗಳ ಈ ಅವಧಿಯಲ್ಲಿ ಮಠಕ್ಕೆ ಬರುವಂತ ಎಲ್ಲ ಭಕ್ತರಿಗೂ ಕೂಡ ಬಹಳ ವ್ಯವಸ್ಥಿತವಾಗಿ ಪ್ರಸಾದದ ಸೇವೆಯನ್ನು ಅವರು ಮಾಡಿರುವಂತಹದ್ದು, ಈ ಮಂಗಲ ಸಮಾರಂಭದಲ್ಲಿ ದಾಸೋಹವನ್ನ ಅವರು ಏರ್ಪಡಿಸಿರುವಂತಹದ್ದು ಅತ್ಯಂತ ಪ್ರಶಂಸನೀಯವಾಗಿರುವಂತಹ ಕಾರ್ಯ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಸುತ್ತಮುತ್ತಲಿನ ಅನೇಕ ಗ್ರಾಮಗಳ ಜನ ಇಡೀ ರಾತ್ರಿ ಭಜನೆ ಮಾಡಿ ಈ ಒಂದು ವಾತಾವರಣವನ್ನ ಒಂದು ಪವಿತ್ರವಾಗಿರುವಂತಹ ವಾತಾವರಣವನ್ನಾಗಿ ಪರಿವರ್ತನೆ ಮಾಡಿರುವಂತಹದ್ದು, ಒಂದು ಶಿವಸೌರಭ ಇಲ್ಲೆಲ್ಲ ಹರಡುವಂತೆ ಮಾಡಿರುವಂತಹದ್ದು ಬಹಳ ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯನ್ನು ಉಂಟು ಮಾಡುವಂತಹ ವಿಷಯ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಆ ಒಂದು ಹಿನ್ನೆಲೆಯಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ ಬಂದಿರುವಂತಹ ಎಲ್ಲ ಭಜನಾ ಮಂಡಳಿಯವರಿಗೂ ಕೂಡ ಈ ಸಂದರ್ಭದಲ್ಲಿ ಆಶೀರ್ವಾದವನ್ನ ನಾವು ಕೊಡಬೇಕಾಗಿದೆ. ಯಾಕಂದ್ರೆ ಅವರ ಭಕ್ತಿ, ಅವರ ಸೇವೆ, ಅವರ ಶ್ರದ್ಧೆ ಬಹಳ ಅಪರೂಪದ್ದು. ಅಂತ ಒಂದು ಶ್ರದ್ಧೆಯನ್ನ, ಭಕ್ತಿಯನ್ನ, ಸೇವೆಯನ್ನ ಗೌರವಿಸಬೇಕಾಗಿರುವಂತಹದ್ದು ಕೂಡ ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೂಜ್ಯ ಶಾಂತಲಿಂಗ ಸ್ವಾಮಿಗಳವರ ಅನುಷ್ಠಾನ ಕಾರ್ಯಕ್ರಮದಲ್ಲಿ ನಾನು ಪ್ರತಿ ವರ್ಷ ಭಾಗವಹಿಸಿರ್ತೇನೆ. ಪ್ರತಿ ವರ್ಷ ನಾವು ಬೈರ್ನಟ್ಟಿ ಗ್ರಾಮದಲ್ಲಿ ಅವರ ಅನುಷ್ಠಾನದ ಮಂಗಲ ಸಮಾರಂಭವನ್ನು ಏರ್ಪಡಿಸ್ತಾ ಇದ್ದೀವಿ. ಈ ವರ್ಷ ಶಿರೋಳ ಗ್ರಾಮದಲ್ಲಿ ಏರ್ಪಡಿಸುವಂತ ಒಂದು ಅವಕಾಶ, ಸುವರ್ಣ ಅವಕಾಶ ನಮಗೆಲ್ಲರಿಗೂ ಒದಗಿ ಬಂದಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಇಲ್ಲಿ ಅನೇಕ ಜನ ಭಕ್ತರು ಬೇರೆ ಬೇರೆ ಗ್ರಾಮಗಳಲ್ಲಿ ಬಂದಿದ್ದೀರಿ. ಇವತ್ತು ಒಂದು ವಿಶೇಷ ಅಂದ್ರೆ ನಮ್ಮ ಬೀಳಗಿ ಗ್ರಾಮದ ಎಲ್ಲ ಶರಣ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥದ್ದು ಬಹಳ ಸಂತೋಷ ಆಗುತ್ತೆ ನನಗೆ. ನಮ್ಮ ಪೂಜ್ಯರಾಗಿರುವಂಥ ಶಾಂತಲಿಂಗ ಸ್ವಾಮಿಗಳವರು ಕೂಡ ಅದನ್ನು ಮುಕ್ತವಾಗಿ ತಮ್ಮ ಮಾತುಗಳಲ್ಲಿ ಹಂಚಿಕೊಂಡ್ರು. ಆ ಒಂದು ಹಿನ್ನೆಲೆಯಲ್ಲಿ ಇವರ ಅನುಷ್ಠಾನದ ಶಕ್ತಿ, ಇವರ ಅನುಷ್ಠಾನದ ಪ್ರಭಾವ, ಅನುಷ್ಠಾನದ ಪ್ರಭೆ ನಮ್ಮ ಎಲ್ಲ ಭಕ್ತರ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಶಿರೋಳ ಮಠದ ಭಕ್ತರು ಬಹಳ ಒಳ್ಳೆಯ ರೀತಿಯಿಂದ ಈ ಒಂದು ಅನುಷ್ಠಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದನ್ನ ಯಶಸ್ವಿಗೊಳಿಸಿದ್ದಾರೆ. ಶಿರೋಳ ಮಠದ ಭಕ್ತರು ಅಂದ್ರೆ ನಮ್ಮ ತೋಂಟದಾರ್ಯ ಮಠದ ಭಕ್ತರಲ್ಲಿ ಬಹಳ ಅಪರೂಪದ ಭಕ್ತರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಭಕ್ತರ ಭಕ್ತಿ ಶ್ರದ್ಧೆ ಅದು ಇವತ್ತು ಏನೆಲ್ಲವನ್ನು ಮಾಡಿಸ್ತಾರೆ. ಬಹಳ ನಮ್ಮ ಜನ ಸಂತೃಪ್ತಿಯಿಂದ ಸಮೃದ್ಧಿಯಿಂದ ಬದುಕೋದಕ್ಕೆ ಕಾರಣ ಏನಂದ್ರೆ ಅವರಲ್ಲಿರುವಂಥ ಭಕ್ತಿಯ ಭಾವ. ಆ ಭಾವ ಕಾರಣವಾಗಿ ಅವ್ರು ಬಹಳ ಸಂತೋಷದಿಂದಿದ್ದಾರೆ. ಅವ್ರೇನ್ ತಿಳ್ಕೊಂಡಾರ, ಪೂಜ್ಯರಾಗಿರುವಂತಹ ಶಾಂತಲಿಂಗ ಸ್ವಾಮಿಗಳವರು ನಮ್ಮ ತೋಂಟದಾರ್ಯ ಮಠಕ್ಕೆ ಬಂದರು, ಇಲ್ಲಿ ಅನುಷ್ಠಾನ ಮಾಡಿದ್ರು, ನಮಗೆ ಇವತ್ತು ಮಳೆ ಬೆಳೆ ಎಲ್ಲ ಬಹಳ ಚೆನ್ನಾಗಿ ಬಂದಿದೆ ಅನ್ನುವಂಥ ಒಂದು ಭಾವವನ್ನ ನಮ್ಮ ಪ್ರಕಾಶ್ ಗೌಡ ತಿರ್ಕುನ್ಗೌಡರವರು ಇಲ್ಲಿ ವ್ಯಕ್ತ ಮಾಡಿರೋದನ್ನ ನಾವೆಲ್ಲ ನೋಡಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ಇದೊಂದು ಅಪರೂಪದ ಕಾರ್ಯಕ್ರಮ. ಪೂಜ್ಯರಾಗಿರುವಂಥ ಶಾಂತಲಿಂಗ ಸ್ವಾಮಿಗಳವರ ಆಶೀರ್ವಾದ, ಬಸವಾದಿ ಶಿವಶರಣರ ಆಶೀರ್ವಾದ, ತೋಂಟದ ಸಿದ್ಧಲಿಂಗ ಸ್ವಾಮಿಯವರ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಇನ್ಮೇಲೆ ಶಿರೋಳ ಗ್ರಾಮದ ಸಮಸ್ತ ಸದ್ಭಕ್ತರು, ಗೋವನಕೊಪ್ಪದ ಸಮಸ್ತ ಸದ್ಭಕ್ತರು, ಭೈರ್ನಟ್ಟಿ ಸದ್ಭಕ್ತರು ಪೂಜ್ಯರಾಗಿರುವಂತಹ ಶಾಂತಲಿಂಗ ಸ್ವಾಮಿಗಳವರನ್ನ ಗೌರವಿಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಶಾಂತರೀತಿಯಿಂದ ಕೂತ್ಕೊಂಡು ನೋಡಬೇಕು, ಕೇಳಬೇಕು. ಜೊತೆಗೆ ಎಲ್ಲ ಭಜನಾ ಮಂಡಳಿಯವರಿಗೆ ಆಶೀರ್ವಾದವನ್ನು ಕೊಡುವಂಥ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮ ಆದ ನಂತರ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನ ನಮ್ಮ ಶಿರೋಳ ಸದ್ಭಕ್ತರು ಮಾಡಿದ್ದಾರೆ. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳ ಶಾಂತವಾಗಿ ಸಮಾಧಾನದಿಂದ ನೀವೆಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಅಷ್ಟೇ ಸಂತೋಷದಿಂದ ಶ್ರದ್ಧೆಯಿಂದ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿ. ಪ್ರಸಾದ ಅಂದರೆ ಅದು ಭಗವಂತನ ಅನುಗ್ರಹ, ಭಗವಂತನ ಆಶೀರ್ವಾದ. ಯಾರು ಶ್ರದ್ಧೆಯಿಂದ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಅವರು ಸದಾಕಾಲ ಪ್ರಸನ್ನತೆಯಿಂದ ಬದುಕ್ತಾರೆ. ಪ್ರಸಾದಸ್ತು ಪ್ರಸನ್ನತ ಅಂತ ಹೇಳ್ತಾರೆ. ಯಾರು ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಅವರಲ್ಲಿ ಪ್ರಸನ್ನತೆ ಅನ್ನುವಂಥದ್ದು ಮನೆ ಮಾಡಿಕೊಂಡಿರ್ತದೆ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭ ಹೇಳ್ತಾ, ತಾವೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಬೇಕು. ಪ್ರಸಾದವನ್ನ ಕೇಳಿ ಮಾಡಬಾರ್ದು, ಎಷ್ಟು ಬೇಕೇ ಅಷ್ಟು ನೀಡಿಕೊಂಡು ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳಿಕೊಂಡು, ಇನ್ನ ಶಿರೋಳ ಭಕ್ತರು, ಗೋವನಕೊಪ್ಪದ ಭಕ್ತರೆಲ್ಲರೂ ನಮ್ಮ ಪೂಜ್ಯರಾಗಿರುವಂತಹ ಶಾಂತಲಿಂಗ ಸ್ವಾಮಿಗಳವರನ್ನ ಗೌರವಿಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.